ನಾನು ಪ್ರತಿಕ್ರಿಯೆ
ಸರ್, ಈಗ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು, ಸದನದಲ್ಲಿ ಸದನದ ಪಾವಿತ್ರ್ಯತೆಯಲ್ಲಿ ಹನಿ ಟ್ರ್ಯಾಪ್ ಅಂತ ವಿಚಾರ ಚರ್ಚೆ ಆಗಬಾರ್ದಾಗಿತ್ತು.
ನೋಡಿ, ಇದು ಬಹಳ ಸ್ಪಷ್ಟ. ಯಾರೋ ಕರೆ ಮಾಡ್ತಾರೆ, ಯಾರೋ ಸ್ವೀಕರಿಸ್ತಾರೆ. ಅದನ್ನು ಮುಂದುವರ್ಸ್ಕೊಂಡು ಹೋದರೆ ಅದು ಅವರ ಇಚ್ಛೆ. ಇದಕ್ಕೂ ಸಾರ್ವಜನಿಕರಿಗೂ ಏನು ಸಂಬಂಧಗಳು ಇಲ್ಲ. ಏಕಾಏಕಿ ಹೇಳಿಕೆ ಕೊಡುವಂಥ ಪ್ರಸಂಗನೂ ಯಾಕೆ ಬಂತು ಅನ್ನೋದು ನಮ್ಗೆ ಗೊತ್ತಿಲ್ಲ. ಇವತ್ತು ಸದನದಲ್ಲಿ ಚರ್ಚೆ ಆಗಿರುವಂಥದ್ದು ಇದು ಸಾರ್ವಜನಿಕ ಸ್ವತ್ತು, ಹಾಗಾಗಿ ಎಲ್ಲ ಕಡೆ ಚರ್ಚೆ ಆಗ್ತಾ ಇದೆ. ನಾನು ಈ ವಿಚಾರವಾಗಿ ನಾನು ಏನೇನು ಪ್ರತಿಕ್ರಿಯೆ ನೀಡಲ್ಲ. ಯಾಕಂದರೆ ಮಾಡಿದ್ಯಾರೋ ಸ್ವೀಕರಿಸಿದ್ಯಾರೋ ಅವ್ರು ಮುಂದುವರ್ಸ್ಬೇಕು ಬಿಡಬೇಕು ಅನ್ನೋದು ಅವ್ರಿಗೆ ಬಿಟ್ಟಿದ್ದು.
ಅಲ್ಲ, ಹಿರಿಯರಾದಂಥವ್ರು ಸದನದ ಬಗ್ಗೆ ತಾವು ಒಂದು ಅಭಿಪ್ರಾಯವನ್ನು ಹೇಳಿದ್ರೆ,
ಅಲ್ಲ ಅಲ್ಲ, ಸ್ವಪಕ್ಷೀಯರ ಮೇಲೇನೆ ಈ ತರದ ಆರೋಪಗಳನ್ನ ಅದು ಆಡಳಿತಾರೂಢ ಪಕ್ಷದವರೇ ಮಾತಾಡ್ತಾರೆ ಅಂತಂದ್ರೆ ಹೇಗೆ ಅಂತ.
ನೋಡಿ, ಹಂಗಲ್ಲ. ನೋಡಿ, ಮನುಷ್ಯ ಅಂದಾಗ ಅವ್ರಿಗಿರುವಂತಹ ಆಸೆ ಆಕಾಂಕ್ಷೆಗಳು ನಮ್ಗೆ ಗೊತ್ತಾಗಲ್ಲ. ಹನಿ ಟ್ರ್ಯಾಪ್ ವಿಚಾರದಲ್ಲಿ ಏನಿದೆ, ಯಾರೋ ಕರೆ ಮಾಡ್ತಾರೆ, ಯಾರೋ ಸ್ವೀಕರಿಸ್ತಾರೆ, ಮುಂದುವರ್ಸ್ಬೇಕು ಇಲ್ವೋ ಅನ್ನೋದು ಅವ್ರಿಗೆ ಬಿಟ್ಟಿದ್ದು. ಅದಕ್ಕೆ ನಾವು ನಿಯಮಾವಳಿ ನಾವು ರೂಪಿಸ್ಕೊಡೋಕ್ಕಾಗಲ್ಲ.
ಆಫೀಸಲ್ಲೂ ಸರಿಯಾಗಿ ಆನ್ಸರ್ ಮಾಡಲ್ಲ ಸರ್.
ಚರ್ಚೆ ಆಗ್ತಾ ಇದೆ, ಚರ್ಚೆ ಆಗ್ತಾ ಇದೆ. ಅದೇನು ತನಿಖೆ ಆಗಬೇಕು ಆಗಬಾರ್ದು, ನಾನು ಈ ಯಾವ ವಿಚಾರಕ್ಕೂ ನಾನು ತಲೆ ಹಾಕಲ್ಲ.
ಅಲ್ಲ, ಈ ವೈಯಕ್ತಿಕ ವಿಚಾರಗಳು ರಾಜಕಾರಣಕ್ಕೆ ಬಂದಿದೆ ಎಷ್ಟಕ್ಕೆ ಸರಿ ಅಂತ ಸರ್?
ಅಲ್ಲ, ಟ್ರ್ಯಾಪ್ ಆದವ್ರದ್ದು ತಪ್ಪಿರುತ್ತೆ ಅಂತಲ್ಲ ಸರ್.
ಈ ವೈಯಕ್ತಿಕ ವಿಚಾರಗಳು
ಅಲ್ಲ, ಟ್ರ್ಯಾಪ್ ಆದವ್ರದ್ದು ತಪ್ಪಿರುತ್ತೆ ಅಂತಲ್ಲ ಸರ್.
ನೋಡಿ, ರಾಜಕಾರಣದ ಕುರಿತಂತೆ ಬಹುಶಃ ನಾನು ಮಾತಾಡಿದ್ರೆ ಅದು ಸ್ಫೋಟಕ ಸುದ್ದಿ ಆಗುತ್ತೆ. ಏನು ಯಾವ ಉದ್ದೇಶದಿಂದ ಚುನಾಯಿತ ಪ್ರತಿನಿಧಿಗಳಿರಬೇಕು, ಸರ್ಕಾರಗಳು ಎಲ್ಲರ ಹಕ್ಕನ್ನು ಪ್ರತಿಪಾದಿಸುವಂತಹ ಒಂದು ಸರ್ಕಾರ ಆಗಬೇಕು, ರಾಜಕಾರಣದಲ್ಲಿ ಸೇವೆ ಅನ್ನೋದೇ ಗುರಿಯಾಗಿರಬೇಕು. ಈ ಎಲ್ಲವೂ ತಿಳಿ ಆಗ್ತಾ ಇರೋದ್ರಿಂದಲೇ ನಾನು ರಾಜಕೀಯವಾಗಿ ನಿವೃತ್ತಿ ಆಗ್ತೀನಿ ಅಂತ ಘೋಷಣೆ ಮಾಡಿದ್ದೆ. ಹಾಗಿದ್ರೂ ಕೂಡ ನನಗೆ ವರಿಷ್ಠರು ಇಲ್ಲ, ನಿನ್ನ ಸ್ಪರ್ಧೆ ಮಾಡಲೇಬೇಕು ಅಂತ ಹೇಳಿದರೆ ನಾನು ಬಂದಿದ್ದೆ. ಜವಾಬ್ದಾರಿ ಇದೆ, ಜನ ಆಯ್ಕೆ ಮಾಡಿದ್ದಾರೆ, ಇರೋವರೆಗೂ ಅವರ ಸೇವೆ ಮಾಡಬೇಕಾಗಿರೋದೇ ನನ್ನ ಗುರಿ. ಅದು ಹೊರತುಪಡಿಸಿ ನಾನು ಬೇರೆ ಇನ್ಯಾವುದಕ್ಕೂ ಯಾವ ಆಮಿಷಕ್ಕೂ ನಾವು ಬಲಿಯಾಗಿಲ್ಲ.
ಅಲ್ಲ, ಪ್ರಸಕ್ತ ಬೆಳವಣಿಗೆ ತಮಗೆ ಬೇಜಾರಾಗ್ತಾ ಇಲ್ವಾ ಅಂದ್ರೆ ಹಿರಿಯರಂತವ್ರಿಗೆ ಇಂಥ ಬೆಳವಣಿಗೆಗಳು?
ಇಲ್ಲ, ನೋಡಿ, ಬೇಸರ ಅನ್ನೋದು ಎಲ್ಲ ಹಂತದಲ್ಲೂ ಇದೆ. ಆದರೆ ಇವತ್ತು ನಡೀತಾ ಇರುವಂತಹ ಯಾವ ದಿಕ್ಕಿನಲ್ಲಿ ನಡೀತಾ ಇದೆ ಇದನ್ನು ನೋಡಿದಂತಹ ಸಂದರ್ಭದಲ್ಲಿ ಒಂದು ಸ್ಪಷ್ಟ ಬಹುಮತದಿಂದ ಆಯ್ಕೆಯಾಗಿರುವಂಥ ಸರ್ಕಾರ ಜನರಿಗೆ ಮತ್ತು ಈ ರಾಜ್ಯಕ್ಕೆ ಉತ್ತಮವಾದಂಥ ಯೋಜನೆ ಕೊಡುತ್ತೆ ಅನ್ನೋ ನಿರೀಕ್ಷೆ ನಮಗೆಲ್ಲರಿಗೂ. ಹಾಗಿದ್ರೂ ಕೂಡ ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಕೋಟಿ ಆಯವ್ಯಯ ಮಂಡನೆ ಆಗಿ ನಾವು ಅನುಷ್ಠಾನ ಮಾಡುವಂತಹ ಸಂದರ್ಭದಲ್ಲಿ, ಜನರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದನೆ ಮಾಡುವಂತಹ ಸಂದರ್ಭದಲ್ಲಿ ವೈಯಕ್ತಿಕವಾದಂಥ ವಿಚಾರಗಳು ರಾಜಕೀಯಕ್ಕೆ ಬಂದಿರುವಂಥದ್ದೇ ದುರಂತದ ಒಂದು ಸಂಗತಿ. ಇಲ್ಲಿ ನಾನು ಯಾವ ರೀತಿ ಇರಬೇಕು ಅಥವಾ ನನಗೆ ನನಗೇನಾಗಬೇಕು ಅನ್ನೋಕ್ಕಿಂತ ನನಗೆ ಆಯ್ಕೆ ಮಾಡಿದಂಥ ಜನರ ಒಳಿತಿಗಾಗಿ ನಾನು ಕಾರ್ಯಕ್ರಮಗಳನ್ನ ರೂಪಿಸ್ತೀನಿ. ಎಲ್ಲವೂ ಬಂದ ಬಂದಂಥ ಸಂದರ್ಭದಲ್ಲಿ ಎಲ್ಲ ಒಂದು ಕಡೆ ನಮ್ಮ ಮೂಲ ಉದ್ದೇಶ ತಿಳಿ ಆಗ್ತಾ ಇರುವಂಥದ್ದು ಒಂದು ಬೇಸರ.
ಸತೀಶ್ ಜಾರಕಿಹೊಳಿ ಅವರು ಕುಮಾರಸ್ವಾಮಿ ಅವರನ್ನ ಭೇಟಿ ಮಾಡಿದ್ದಾರೆ.
ಸರ್, ಈಗ ಸತೀಶ್ ಜಾರಕಿಹೊಳಿ ಅವರು ಕುಮಾರಸ್ವಾಮಿ ಭೇಟಿ ಮಾಡಿದ್ದಾರೆ, ಏನು?
ರಾಜಕಾರಣದಲ್ಲಿ ಯಾರು ಯಾರಿಗೆ ಭೇಟಿ ಆಗ್ತಾರೆ ಅನ್ನೋದು ಮುಖ್ಯ ಅಲ್ಲ, ಅಲ್ಲಿಂದ ಏನು ಹೊರಗೆ ಬರುತ್ತೆ ಅನ್ನೋದು ಮಾತ್ರ ನಾವು ನೋಡಬೇಕಾಗಿರುವಂಥದ್ದು. ನನ್ನ ಸಂಬಂಧ ಎಲ್ಲರ ಜೊತೆ ಚೆನ್ನಾಗಿದೆ ಹಂಗಂತ ಹೇಳಿ ಸಂಬಂಧ ನಾವು ಅದನ್ನು ನೀವು ಊಹಿಸಿದಂತೆ ನಾವು ನಡ್ಕೋಬೇಕು ಅನ್ನೋದಲ್ಲ. ಇವತ್ತು ರಾಜ್ಯ ಸಚಿವರು ಕೇಂದ್ರ ಸಚಿವರನ್ನ ಭೇಟಿ ಆಗಬೇಕಾಗಿರುವಂಥದ್ದು ಅನಿವಾರ್ಯತೆ ಇದ್ದೇ ಇರುತ್ತೆ. ಅದು ಯಾವ ಕಾರಣಕ್ಕಾಯಿತು ಅಂತ ಅವ್ರು ಹೇಳಬೇಕು, ಅಥವಾ ರಾಜ್ಯದ ಪ್ರತಿನಿಧಿಯಾಗಿ ಅವರು ಯಾವ ಉದ್ದೇಶಕ್ಕೂ ಅಲ್ಲಿ ಹೋಗಿದ್ರು ಅನ್ನೋದು ಅವ್ರು ಹೇಳಬೇಕು.
ಅಲ್ಲ, ಸಾಕಷ್ಟು ಜನ ಇದು ಕುರ್ಚಿ ಕಿತ್ತಾಟದ ಒಂದು ಭಾಗ ಅಂತ ಹೇಳ್ತಾ ಇದ್ದಾರೆ.
ಕುರ್ಚಿ ಯಾರು ಶಾಶ್ವತವಾಗಿ ಉಳಿದಿದೆ? ಹಾಗಾಗಿ ಯಾವುದೇ ಇಂಥ ವಿಚಾರಕ್ಕೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ.
ಸರ್, ಜಿ ಟಿ ದೇವೇಗೌಡರು ನೇರವಾಗಿ ಹೇಳಿದ್ರು, ಸಿಎಂ ಆಗುವ ಅವಕಾಶ ಇರ್ಬೋದು, ಹಾಗಾಗಿ ಕುಮಾರಸ್ವಾಮಿ ಅವರನ್ನ ಅವ್ರು ಭೇಟಿ ಮಾಡಿದ್ದಾರೆ, ನಮ್ಮ ಹದಿನೆಂಟು ಜನ ಶಾಸಕರ ಬೆಂಬಲವನ್ನ ಕೇಳಲಿಕ್ಕೆ ಹೋಗಿದ್ರು ಅಂತ ಸ್ಪಷ್ಟವಾಗಿ ಹೇಳಿ ಹೋಗ್ತಾರೆ ಜಿ ಟಿ ದೇವೇಗೌಡರು.
ಆ ಆಸೆಯಿಂದನೇ ಹೋಗಿದ್ದಾರೆ.
ನೋಡಿ, ಹತ್ತೊಂಬತ್ತು ಜನ ಏನು ಮಾಡ್ಬೋದು? ನೂರ ನಲ್ವತ್ತು ಜನದ ಮುಂದೆ ಹತ್ತೊಂಬತ್ತು ಜನ ಏನು ಮಾಡ್ಬೋದು? ಇದನ್ನು ನಾವು ಅರ್ಥ ಅರ್ಥ ಮಾಡ್ಕೋಬೇಕು. ಸಂಖ್ಯೆ ಬಲದ ಮೇಲೆ ಇವತ್ತು ಸರ್ಕಾರಗಳು ರಚನೆ ಆಗುವಂಥದ್ದು. ಹಾಗಾಗಿ ನೀವು ಬೆಂಬಲ ಕೇಳಕ್ಕೆ ಹೋಗಿದ್ರಿ ಅಂತ ಹೇಳಿದಾಗ ಹತ್ತೊಂಬತ್ತು ಜನ ಏನು ಮಾಡೋಕ್ಕಾಗಲ್ಲ. ಆ ಕಾರಣದಿಂದ ಇದೆಲ್ಲ ಹೂವಪ್ಪುಗಳು.